ನೀವು First Person ನಾನು ಕಾಸು ಕೊಡ್ತಾ ಇರೋದು. ಇದುವರೆಗೆ ನಾನು ಯಾರಿಗೂ ಕಾಸು ಕೊಟ್ಟಿಲ್ಲ. ಇದು ನನ್ನ ಮನುಷ್ಯತ್ವಕ್ಕೋಸ್ಕರ ಮಾಡಿದ್ ಬ್ರೋ. ಹ್ಮ್ ಇಲ್ಲಾಂದ್ರೆ ಅಲ್ಲಿ ಸ್ವಲ್ಪ ತಳ್ಬಿಡ್ಲಾ? ಸಿಗ್ನಲ್ ಬಿತ್ತಲ್ವಾ? ಇಲ್ಲ, ಲೆಫ್ಟ್ ಸಿಗ್ನಲ್ ಇಲ್ಲ ನೋಡಿ, ತೊಳ್ಕೊಂಡು ಹೋಗ್ಬಿಡಿ. ಹ್ಮ್ ಹೋಗಿ ಲೆಫ್ಟ್ ಹೋಗ್ಬಿಡಿ ನೀವು ಆರಾಮಾಗಿ, ತಳ್ಕೊಂಡು ಹೋಗ್ಬಿಡಿ ಬೆಟ್ರು. ಹ್ಮ್ ನನ್ ಬೇಡ, ಕಾಸು ಬೇಡ.
ತಗೊಳ್ಳಿ ಸರ್,
ಮನುಷ್ಯತ್ವಕ್ಕೋಸ್ಕರ ಮಾಡಿರೋದು ನಾನು, ಮನುಷ್ಯತ್ವಕ್ಕೋಸ್ಕರ ಮಾಡಿರೋದು, ಕಾಸುಗೋಸ್ಕರ ಮಾಡಿಲ್ಲ.
ತಗೊಳ್ಳಿ ಸರ್, ನಮ್ಮ ನಮ್ಮ ಕಡೆಯಿಂದ.
ನನ್ಗೆ ಒಂದ್ ರೂಪಾಯಿನೇ ಬೇಡ, ನನ್ಗೆ ಒಂದ್ ರೂಪಾಯಿನೇ ಬೇಡ.
Thank you sir.
ಮನುಷ್ಯತ್ವಕ್ಕೋಸ್ಕರ ಮಾಡಿದ್ದು. ಕ- ಕನ್ನಡ ಅರ್ಥ ಆಗುತ್ತೆ ಅಲ್ವಾ?
ಅರ್ಥ ಆಗುತ್ತೆ.
ಹಾ ಹಾ, ಮನುಷ್ಯತ್ವಕ್ಕೋಸ್ಕರ ಮಾಡಿದ್ದು.
ಒಳ್ಳೇದು ಮಾಡಿದ್ರೆ ದೇವರು ಒಳ್ಳೇದು ಮಾಡೋದು. ನಾವು ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು.
ಅದ್ ಬಿಟ್ರೆ ಮತ್ತೆ ನನ್ಗೇನಿಲ್ಲ. ಆ. ಇದು ಒಂದಿನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತೀನಿ. ನನಗೆ ಕಾಸು ಕೊಡ್ತಾ ಇದೀರ ನೀವು ಥ್ರೋ ಮಾಡ್ದದಕ್ಕೆ. ಹಾ, ಓಕೆ, ಹುಷಾರಾಗಿ ಹೋಗಿ, ಹುಷಾರಾಗಿ ಹೋಗಿ.